ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ವೈರಾಗ್ಯ ಪ್ರಕರಣದಲ್ಲಿ ವಿಶ್ವಾಮಿತ್ರ ವಾಕ್ಯ ಎಂಬ 7ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ, ಹಿಂದಿನ ಸರ್ಗದಲ್ಲಿ ಒಂದು ದಿನ ದಶರಥ ಮಹಾರಾಜನು ಸಕಲ ಪರಿವಾರ ಸಮೇತನಾಗಿ ಆಸ್ಥಾನದಲ್ಲಿ ಕುಳಿತಿರುವಾಗ ವಿಶ್ವಾಮಿತ್ರನೆಂಬ ಬ್ರಹ್ಮರ್ಷಿಯ ಆಗಮನವಾಗುತ್ತದೆ. ಸಕಲ ಪರಿವಾರವು ಸಂತಸದಲ್ಲಿ ತೇಲಾಡುತ್ತಾ ವಿಶ್ವಾಮಿತ್ರ ಮಹರ್ಷಿಯನ್ನು ಯೋಗ್ಯವಾಗಿ ಸನ್ಮಾನಿಸಿ, ಆ ನಂತರದಲ್ಲಿ ದಶರಥನು ವಿಶ್ವಾಮಿತ್ರನು ಏನನ್ನು ಹೇಳಿದರೂ ಅದನ್ನು ನಡೆಸಿಕೊಡುವುದಾಗಿ ವಾಗ್ದಾನ ಮಾಡಿದ್ದಾನೆ. ವಾಲ್ಮೀಕಿ ಮಹರ್ಷಿಗಳು ಈ ಕಥೆಯನ್ನು ಭಾರದ್ವಾಜನಿಗೆ ಹೇಳುತ್ತಾ ಮುಂದುವರಿಸುತ್ತಿದ್ದಾರೆ. ಆ ರಾಜಸಿಂಹನ ಅದ್ಭುತವೂ ವಿಸ್ತಾರವೂ ಆದ ಮಾತನ್ನು ಕೇಳಿ, ಅಂದರೆ ದಶರಥನ ಮಾತನ್ನು ಕೇಳಿ ಸಂತೋಷಪಟ್ಟು ಮಹಾತೇಜಸ್ವಿಯಾದ ಆ ವಿಶ್ವಾಮಿತ್ರನು ಹೀಗೆ ಹೇಳಿದನು. ಮಹಾವಂಶದಲ್ಲಿ ಹುಟ್ಟಿದವನು, ವಸಿಷ್ಠ ಶಿಷ್ಯನೂ ಆದ ಎಲೈ ರಾಜಶಾರ್ದೂಲನೆ, ನೀನು ಹೀಗೆ ಹೇಳುವುದು ತಕ್ಕುದೇ ಸರಿ. ನನ್ನ ಮನಸ್ಸಿನಲ್ಲಿ ಇರುವುದೇನು ಎಂಬುದನ್ನು ನಾನು ಹೇಳುವೆನು, ಅದನ್ನು ಮಾಡುವುದೇ ಬಿಡುವುದೇ ಎಂಬುದನ್ನು ಎಲೈ ರಾಜಶಾರ್ದೂಲನೆ ನೀನು ಗೊತ್ತು ಮಾಡು. ಏಕೆಂದರೆ ಆತ ರಾಜ, ಯಾವುದೇ ನಿರ್ಣಯವನ್ನು ತೆಗೆದುಕೊಳ್ಳುವಾಗ ರಾಜಸಭೆಯಲ್ಲಿ ಅದನ್ನು ಸಮಾಲೋಚಿಸಿಯೇ ತೆಗೆದುಕೊಳ್ಳಬೇಕು. ಆದ್ದರಿಂದಲೇ ವಿಶ್ವಾಮಿತ್ರರು ಹೇಳುತ್ತಿರುವರು, ಎಲೈ ರಾಜಶಾರ್ದೂಲನೆ, ನೀನು ಗೊತ್ತು ಮಾಡು, ಧರ್ಮವನ್ನು ಪಾಲಿಸು. ನಾನು ಒಂದು ಸಿದ್ಧಿಗಾಗಿ ಧರ್ಮವನ್ನು ಆಚರಿಸುತ್ತಿರುವೆನು. ಎಲೆ ಪುರುಷ ಶ್ರೇಷ್ಠನೇ, ಆ ನನ್ನ ಧರ್ಮಕ್ಕೆ ಘೋರ ರಾಕ್ಷಸರು ವಿಘ್ನವನ್ನು ಮಾಡುತ್ತಿರುವರು. ಯಾವ ಯಾವಾಗ ನಾನು ಯಜ್ಞ ಮಾಡಿ ದೇವಕುಲವನ್ನು ಪೂಜಿಸಬೇಕೆಂದು ಆರಂಭಿಸುವೆನೋ ಆಗಾಗಲೆಲ್ಲ ನನ್ನ ಯಜ್ಞಕ್ಕೆ ಈ ನಿಶಾಚರರು ವಿಘ್ನವಾಗುವರು. ಯಜ್ಞವು ಅಷ್ಟು ದೂರ ನಡೆಯಿತು ಎನ್ನುವಾಗ ಆ ರಾಕ್ಷಸ ನಾಯಕರು ಮಾಂಸ ರುಧಿರಗಳನ್ನು ಯಜ್ಞಭೂಮಿಯಲ್ಲಿ ಚೆಲ್ಲಿ ಯಾಗವನ್ನು ಕೆಡಿಸುವರು. ಹೀಗೆ ಯಾಗವು ಕೆಟ್ಟು ಹೋಗಲು ನಿರರ್ಥಕವಾದ ಶ್ರಮದಿಂದ ನಿರುತ್ಸಾಹಪಟ್ಟು ಆ ಆಶ್ರಮದಿಂದ ಇಲ್ಲಿಗೆ ಬಂದೆನು. ಆ ಯಾಗವು ನಡೆಯುತ್ತಿರುವಾಗ ಕ್ರೋಧವನ್ನು ಅವಲಂಬಿಸಿ ಶಾಪವನ್ನು ಕೊಡುವ ಹಾಗಿಲ್ಲ. ಏಕೆಂದರೆ ಈ ವೇಳೆಗೆ ಹಲವರಿಗೆ ಸಂಶಯ ಮೂಡಿರಬಹುದು, ವಿಶ್ವಾಮಿತ್ರರು ಶಾಪಾನುಗ್ರಹ ಸಮರ್ಥರಲ್ಲವೇ? ಅವರು ರಾಕ್ಷಸರು ಉಂಟು ಮಾಡಿದ ವಿಘ್ನಕ್ಕೆ ವಿಘ್ನದಿಂದಾಗಿ ನಿರುತ್ಸಾಹಗೊಂಡು ದಶರಥ ಮಹಾರಾಜನ ಸಹಾಯ ಕೇಳಬೇಕೇ? ಆ ಕಾರಣದಿಂದಾಗಿಯೇ ಮುಂದಾಗಿಯೇ ವಿಶ್ವಾಮಿತ್ರರು ಹೇಳುತ್ತಿರುವರು, ಆ ಯಾಗವು ನಡೆಯುತ್ತಿರುವಾಗ ಕ್ರೋಧವನ್ನು ಅವಲಂಬಿಸಿ ಶಾಪವನ್ನು ಕೊಡುವ ಹಾಗಿಲ್ಲ.
ಇಂತಹ ಶಾಂತಿ ಪ್ರಧಾನವಾದ ದೀಕ್ಷೆಯನ್ನು ವಹಿಸಿ ಮಾಡಬೇಕಾದ ಮಹಾಕ್ರತುವನ್ನು, ಯಜ್ಞವನ್ನು ನಿನ್ನ ಅನುಗ್ರಹದಿಂದ ಅವಿಘ್ನವಾಗಿ ಆಚರಿಸಿ ಮಹಾಫಲವನ್ನು ಪಡೆಯಬೇಕು ಎಂದಿರುವೆನು. ಹೀಗೆ ನಿನ್ನ ಸಹಾಯವನ್ನು ಅಪೇಕ್ಷಿಸಿ ಬಂದಿರುವ, ಯಜ್ಞವು ಕೆಡುತ್ತಿದೆಯಲ್ಲ ಎಂದು ಆರ್ತನಾಗಿರುವ ನನ್ನನ್ನು ನೀನು ಕಾಪಾಡಬೇಕು. ಅರ್ಥಿಯಾಗಿ ಬೇಡಿಕೊಂಡು ಬಂದವನನ್ನು ನಿರಾಶೆಗೊಳಿಸುವುದು ತಿರಸ್ಕಾರ ಮಾಡಿದಂತೆಯೇ. ಸರಿ, ಎಲೆ ಸಾಧುಶ್ರೇಷ್ಠನೇ, ನಿನ್ನ ಮಗನಾದ ರಾಮನುಂಟಲ್ಲವೇ? ಇಲ್ಲಿ ಪರಿಹಾರವನ್ನು ಕೂಡ ವಿಶ್ವಾಮಿತ್ರರೇ ಹೇಳುತ್ತಿರುವರು. ಸಮಸ್ಯೆಯನ್ನು ಹೇಳಿ ಪರಿಹಾರವನ್ನು ಹೇಳುತ್ತಿರುವರು. ಎಲೆ ಸಾಧುಶ್ರೇಷ್ಠನೇ, ನಿನ್ನ ಮಗನಾದ ರಾಮನುಂಟಲ್ಲವೇ? ಆತನು ಕೊಬ್ಬಿದ ಹೆಬ್ಬುಲಿಯಂತಹ ಪರಾಕ್ರಮವುಳ್ಳವನು, ವೀರ್ಯದಲ್ಲಿ ಮಹೇಂದ್ರ ಸದೃಶನು, ರಾಕ್ಷಸರನ್ನು ಸೀಳಬಲ್ಲವನು. ಎಲೆ ರಾಜಶ್ರೇಷ್ಠನೇ, ನೀನು ಆ ನಿನ್ನ ಹಿರಿಯ ಮಗನಾದ ರಾಮನನ್ನು ನನಗೆ ಕೊಡು. ಆತನು ಅಮೋಘ ಪರಾಕ್ರಮನು, ಕಾಕಪಕ್ಷಧರನಾದ ಆತನು ಶೂರನು. ಇಲ್ಲಿ ಕಾಕಪಕ್ಷಧರ ಎಂದರೆ ಕಿವಿಯ ಮುಂದೆ ಬಿಟ್ಟಂತಹ ಕೂದಲು. ಹಿಂದೆ ಗಂಡಸರು ಕ್ಷತ್ರಿಯರು ಇದನ್ನು ಬಿಡುತ್ತಿದ್ದರು. ಅಂದರೆ ಈಗಿನ ಕಾಲದಲ್ಲಿ ಸ್ತ್ರೀಯರು ಮುಂಗುರುಳು ಎಂದು ಹೇಳುತ್ತೇವಲ್ಲ, ಆ ರೀತಿಯಾಗಿ ತಮ್ಮ ಕಿವಿಯ ಮುಂಭಾಗದಲ್ಲಿ ಕೂಡ ಹಿಂದಿನ ಕಾಲದಲ್ಲಿ ಪುರುಷರು ಕೂದಲನ್ನು ಬಿಟ್ಟುಕೊಳ್ಳುತ್ತಿದ್ದರು. ಅದನ್ನೇ ಕಾಕಪಕ್ಷವೆಂದು ಹೇಳುತ್ತಾರೆ. ಆ ರೀತಿಯಾಗಿ ಕಾಕಪಕ್ಷಧರನಾದಂತಹ ಆತನು ಶೂರನು. ತಂದೆ ತಾಯಿಗಳಿಗೆ ಸಾಮಾನ್ಯವಾಗಿ ಮಕ್ಕಳು ಎಂದರೆ ಅವರನ್ನು ಯಾವಾಗಲೂ ಮಕ್ಕಳಂತೆಯೇ ನೋಡುತ್ತಾ ಅವರು ಶೂರಾದಿಶೂರರು, ರಾಕ್ಷಸರನ್ನು ಸೀಳಬಲ್ಲರು ಎಂಬುದನ್ನು ತಮ್ಮ ಮನಸ್ಸಿನಲ್ಲಿಯೂ ಕೂಡ ಗ್ರಹಿಸಲು ಅವರಿಗೆ ಸಾಧ್ಯವಾಗುವುದಿಲ್ಲ. ಅದನ್ನು ತೋರಿಸಬೇಕಾದರೆ ಯೋಗ್ಯ ಗುರುವೇ ಬರಬೇಕು. ನನ್ನ ರಕ್ಷೆಯು ಆತನ ದಿವ್ಯ ತೇಜಸ್ಸು ಸೇರಿದರೆ ಆತನು, ಅಂದರೆ ಶ್ರೀರಾಮನು, ವಿಘ್ನಕಾರಿಗಳಾದ ಆ ರಾಕ್ಷಸರ ಮಂಡೆಯನ್ನು ಹಾರಿಸಬಲ್ಲವನಾಗುವನು. ನಿನ್ನ ಮಗನು ನನ್ನ ಯಜ್ಞವನ್ನು ರಕ್ಷಿಸಿದುದರ ಫಲವಾಗಿ ಆತನಿಗೆ ಮೂರು ಲೋಕಗಳಲ್ಲಿಯೂ ಪೂಜ್ಯತೆಯು ದೊರೆಯುವಂತೆ ಬಹುರೂಪವೂ ಅನಂತವೂ ಆದ ಶ್ರೇಯಸ್ಸನ್ನು ಉಂಟು ಮಾಡುವೆನು. ಕೆಲವರಿಗೆ ಇಲ್ಲಿ ಸಂದೇಹ ಬರಬಹುದು, ಶ್ರೀರಾಮನೇ ಅವತಾರ ಪುರುಷನಲ್ಲವೇ ಎಂದು. ಆದರೆ ನೆನಪಿರಲಿ, ಆತ ಮಾನವ ಅವತಾರವನ್ನೆತ್ತಿರುವನು. ಆದ್ದರಿಂದ ಅಜ್ಞಾನಿಯಂತೆ ಮಾನವನಂತೆಯೇ ಸಂಚರಿಸುತ್ತಿರುವನು. ಆತನಿಗೆ ಲೋಕಪೂಜ್ಯತೆಯನ್ನು ಗುರುವಾದ ವಿಶ್ವಾಮಿತ್ರನು ಕೊಡಬೇಕಾಗಿದೆ. ಅದು ಆ ಸಮಯದಲ್ಲಿ ನಿಯತಿಯಾಗಿರುತ್ತದೆ. ಆ ನಿನ್ನ ರಾಮನನ್ನು ಪ್ರತಿಭಟಿಸಿ ನಿಲ್ಲಲು ಆ ನಿಶಾಚರರು ರಾಕ್ಷಸರು ಶಕ್ತರಲ್ಲ. ಕೋಪಗೊಂಡ ಕೇಸರಿಯನ್ನು ಕಂಡು ಕಾಡು ಜಿಂಕೆಗಳು ನಿಲ್ಲುವುದು ಉಂಟೆ? ಅವರೊಡನೆ ಯುದ್ಧ ಮಾಡಬಲ್ಲ ಪುರುಷರು ಶ್ರೀರಾಮನನ್ನು ಬಿಟ್ಟರೆ ಇನ್ನು ಇಲ್ಲವೇ ಇಲ್ಲ. ಕೇಸರಿಯಲ್ಲದೆ ಇನ್ನಾವುದು ಕೊಬ್ಬಿದ ಕಾಡಾನೆಗಳನ್ನು ಕೊಲ್ಲಬಲ್ಲದು? ಆ ಪಾಪಿಗಳು ವೀರ್ಯದಿಂದ ಕೊಬ್ಬಿದವರು, ಯುದ್ಧದಲ್ಲಿ ಕಾಲಕೂಟ ವಿಷದಂತೆ ಅಸಹ್ಯರು, ಕೋಪಗೊಂಡ ಕೃತಾಂತನಂತಹ ಅವರು ಖರದೂಷಣರ ಭೃತ್ಯರು. ಇಲ್ಲಿ ಗಮನಿಸಿ, ಆ ಮಾರೀಚ ಸುಬಾಹುಗಳು ಯಾರು ಮುಂದೆ ಶ್ರೀರಾಮನಿಂದ ಹತರಾಗಲಿರುವರೋ ಅವರು ಖರದೂಷಣರ ಭೃತ್ಯರು. ಆ ಖರದೂಷಣರು ಯಾರೆಂದರೆ ರಾವಣನ ಸೋದರರು. ಆದ್ದರಿಂದ ಭಗವಂತನಾದ ಶ್ರೀರಾಮನ ಮಾನವ ಅವತಾರವನ್ನು ತಾಳಿದ್ದರು. ಆತನ ಪರಾಕ್ರಮವು ಎಂತಹುದು ಎಂಬುದನ್ನು ರಾವಣನಿಗೆ ಮುಂದಾಗಿಯೇ ತಿಳಿಸಿಕೊಡುವ ಪ್ರಯತ್ನವನ್ನು ವಿಶ್ವಾಮಿತ್ರರು ಮಾಡುತ್ತಿರುವರು. ಇಷ್ಟಾದರೂ ಕೂಡ ಮುಂದೆಯೂ ಹಲವು ಘಟನೆಗಳು ನಡೆದರೂ ಕೂಡ ವಿರಾಧನಂತಹ ರಾಕ್ಷಸನನ್ನು ಕೊಂದಾಗಲೂ ವಾಲಿ ಸಂಹಾರವಾದ ನಂತರವೂ ರಾವಣನಿಗೆ ಬುದ್ಧಿ ಬರುವುದಿಲ್ಲ. ಜನಸ್ಥಾನವೇ ನಿರ್ನಾಮವಾದರೂ ಕೂಡ ಶ್ರೀರಾಮನು ಯಾರು ಎಂಬುದನ್ನು ಅರಿಯುವುದು ರಾವಣನಿಂದ ಸಾಧ್ಯವಾಗುವುದಿಲ್ಲ. ಇದನ್ನೇ ವಿಧಿಲಿಖಿತ ಎನ್ನುವುದು. ಜೀವನದಲ್ಲಿ ನಮಗೂ ಆ ವಿಧಿ ಹಲವು ರೀತಿಯಲ್ಲಿ ಸೂಚನೆಗಳನ್ನು ಕೊಡುತ್ತದೆ. ಆ ಸೂಚನೆಗಳನ್ನು ನಾವು ಅರಿಯದೆ ಹೋದರೆ ಸಂಸಾರ ಬಂಧದಲ್ಲಿ ಸಿಕ್ಕಿ ಹಾಕಿಕೊಳ್ಳಬೇಕಾಗುತ್ತದೆ. ಮೋಡಗಳಿಂದ ಒಂದೇ ಸಮನಾಗಿ ಸುರಿಯುವ ವಾರಿ ಧಾರೆಯನ್ನು ಧೂಳು ಹೇಗೆ ಸಹಿಸಲಾರದೋ ಹಾಗೆಯೇ ಎಲೈ ರಾಜಶ್ರೇಷ್ಠನೇ, ಅವರು ಶ್ರೀರಾಮನ ಅಂದರೆ ಆ ರಾಕ್ಷಸರು ಶ್ರೀರಾಮನ ಬಾಣವನ್ನು ಸಹಿಸಲಾರರು. ಈ ವಿಚಾರದಲ್ಲಿ ಮಗನಲ್ಲವೇ ಎಂಬ ವಾತ್ಸಲ್ಯದಿಂದ ನೀನು ಅನ್ಯಥಾ ಯೋಚಿಸಬೇಡ. ಈ ಜಗತ್ತಿನಲ್ಲಿ ಮಹಾತ್ಮರಿಗೆ ಕೊಡದಂತಹುದು ಯಾವುದೂ ಇಲ್ಲ. ಮಗನೇ ಆದರೂ ಕೂಡ, ರಾಕ್ಷಸ ಸಂಹಾರಕ್ಕೆ ಆದರೂ ಕೂಡ ಕಳಿಸಿಕೊಡುವಂತೆ ಇಲ್ಲಿ ವಿಶ್ವಾಮಿತ್ರರು ಸೂಚ್ಯವಾಗಿ ಹೇಳುತ್ತಿರುವರು. ನಮ್ಮಂತಹ ಬಲ್ಲವರು ಅಂದರೆ ಯಾರಿಗೆ ಮುಂದೆ ಏನಾಗುವುದೋ ಇಲ್ಲವೋ ಎಂದು ಸಂದೇಹಗ್ರಸ್ತವಾದ ವಿಚಾರಗಳಲ್ಲಿ ಬಲ್ಲವರು ಪ್ರವರ್ತಿಸುವುದೇ ಇಲ್ಲ. ಏಕೆಂದರೆ ಮುಂದೆ ಏನಾಗುವುದು ಎಂಬುದು ಅವರಿಗೆ ಚೆನ್ನಾಗಿ ಗೊತ್ತು. ಆದುದರಿಂದ ನಿಜವಾಗಿಯೂ ಆ ರಾಕ್ಷಸರು ಈಗಾಗಲೇ ಹತರಾಗಿರುವರು ಎಂದು ತಿಳಿ. ರಾಜೀವಲೋಚನನಾದ ಶ್ರೀರಾಮನು ಎಂತಹವನು, ಆತನ ಪ್ರಭಾವವು ಎಂತಹುದು ಎಂಬುದನ್ನು ನಾನು ಬಲ್ಲೆನು. ಮಹಾತೇಜಸ್ವಿಯಾದ ವಸಿಷ್ಠನು, ದೀರ್ಘದರ್ಶಿಗಳಾದ ಇತರರು ಬಲ್ಲರು. ಏಕೆಂದರೆ ಶ್ರೀರಾಮನು ಅವತಾರ ಪುರುಷನು ಎಂಬುದು ದಶರಥನಿಗಾಗಲಿ ಆತನ ಪರಿವಾರಕ್ಕಾಗಲಿ ತಿಳಿದಿಲ್ಲ. ಆದರೆ ತ್ರಿಕಾಲಜ್ಞರಾದ ವಿಶ್ವಾಮಿತ್ರರಿಗೂ ವಸಿಷ್ಠರಿಗೂ ವಾಮದೇವರಿಗೂ ಹಾಗೂ ಅಲ್ಲಿರುವ ಇತರ ಬ್ರಹ್ಮಜ್ಞಾನಿಗಳು ತಿಳಿದಿರುವರಲ್ಲವೇ. ಧರ್ಮವನ್ನು ಪಾಲಿಸಬೇಕು, ಮಹತ್ವವನ್ನು ಉಳಿಸಿಕೊಳ್ಳಬೇಕು, ಯಶಸ್ಸನ್ನು ಕಳೆದುಕೊಳ್ಳಬಾರದು ಎಂದು ನಿನ್ನ ಮನಸ್ಸಿನಲ್ಲಿದ್ದರೆ ನಿನ್ನ ಮಗನನ್ನು ನನ್ನೊಡನೆ ಕಳುಹಿಸಿಕೊಡು. ನನ್ನ ಯಜ್ಞವು 10 ರಾತ್ರಿಗಳು ನಡೆಯುವುದು. ನನ್ನ ಯಜ್ಞಕ್ಕೆ ವಿಘ್ನವನ್ನುಂಟು ಮಾಡುವ ವೈರಿಗಳಾದ ಆ ರಾಕ್ಷಸರನ್ನು ಶ್ರೀರಾಮನು ಆ ಯಾಗ ಕಾಲದಲ್ಲಿ, ಅಂದರೆ ಆ 10 ರಾತ್ರಿಗಳಲ್ಲಿ ಕೊಲ್ಲಬೇಕು. ಈ ವಿಚಾರದಲ್ಲಿ ನಿನ್ನ ಮಂತ್ರಿಗಳೊಡನೆಯೋ ವಸಿಷ್ಠರೇ ಮುಂತಾದ ಗುರುಗಳೊಡನೆಯೋ ಮಂತ್ರಾಲೋಚನೆಯನ್ನು ನಡೆಸಿ ಅವರು ಆಗಬಹುದು ಎಂದರೆ ಶ್ರೀರಾಮನನ್ನು ಕಳುಹಿಸು. ಏಕೆಂದರೆ ರಾಜನಾದವನು ತನಗೆ ಬೇಕಾದಂತೆ ನಿರ್ಣಯವನ್ನು ಮಾಡುವಂತಿಲ್ಲ. ಆತನಿಗೊಂದು ಸಭೆಯಿದೆ, ಕುಲಗುರುಗಳಿದ್ದಾರೆ, ಮಂತ್ರಿಗಳಿದ್ದಾರೆ.
ಅವರೊಡನೆ ಸಮಾಲೋಚನೆಯನ್ನು ನಡೆಸಿಯೇ ರಾಜನಾದವನು. ಅದು ತನ್ನ ವೈಯಕ್ತಿಕ ಸಂಸಾರಕ್ಕೆ ಸಂಬಂಧಪಟ್ಟ ವಿಚಾರವೇ ಆಗಿದ್ದರೂ ಇಲ್ಲಿ ನೆನಪಿರಲಿ, ಶ್ರೀರಾಮಚಂದ್ರನು ಕೇವಲ ದಶರಥ ಪುತ್ರನಲ್ಲ. ಆತ ಮುಂದೆ ಯೌವರಾಜ್ಯದಲ್ಲಿ ಪಟ್ಟಾಭಿಷಿಕ್ತನಾಗಿ ಮುಂದೆ ಅಯೋಧ್ಯೆಯ ರಾಜನಾಗಬೇಕಾಗಿರುವವನು. ಆದ್ದರಿಂದ ಆತನ ವಿಷಯದಲ್ಲಿ ಯಾವುದೇ ನಿರ್ಣಯವನ್ನು ತೆಗೆದುಕೊಳ್ಳುವಲ್ಲಿ ಮಂತ್ರಿಗಳು ಕುಲಗುರುಗಳೊಂದಿಗೆ ಸಮಾಲೋಚನೆ ನಡೆಸಲೇಬೇಕಾಗಿರುವುದು ಸೂಕ್ತ. ಆ ಕಾರಣದಿಂದಾಗಿ ವಿಶ್ವಾಮಿತ್ರರು ಹೇಳುತ್ತಿರುವರು, ವಸಿಷ್ಠರೇ ಮುಂತಾದ ಗುರುಗಳೊಡನೆಯೋ ಮಂತ್ರಿಗಳೊಡನೆಯೋ ಮಂತ್ರಾಲೋಚನೆಯನ್ನು ನಡೆಸಿ ಅವರು ಆಗಬಹುದು ಎಂದರೆ ಶ್ರೀರಾಮನನ್ನು ಕಳುಹಿಸು. ಎಲೈ ರಾಘವನೇ, ನೀನು ಕಾಲಜ್ಞನು. ಇಲ್ಲಿ ರಾಘವನೇ ಎಂದು ಹೇಳುತ್ತಿರುವುದು ರಘುವಂಶದವನಾದಂತಹ ದಶರಥನನ್ನು ಕುರಿತು. ಅದರ ಬೆಲೆಯನ್ನು ಕಾಲಜ್ಞನು ಅಂದರೆ ಕಾಲದ ಬೆಲೆಯನ್ನು ಅರಿತವನು. ಯಾವ ನಿರ್ಣಯವನ್ನು ತೆಗೆದುಕೊಳ್ಳುತ್ತೇನೆಂದು ಕಾಲಹರಣ ಮಾಡಿದರೆ ಆ ಯಜ್ಞದ ಕಾರ್ಯ ನೆರವೇರುವುದಾದರೂ ಹೇಗೆ? ಕಾಲದ ಬೆಲೆಯನ್ನು ಅರಿತವನು. ಅದರಿಂದ ನನಗೆ ಕಾಲವು ಮೀರಿ ಹೋಗದಂತೆ ಏನು ಮಾಡಬೇಕೋ ಅದನ್ನು ಮಾಡು. ನಿನಗೆ ಮಂಗಳವಾಗಲಿ, ನಿನ್ನ ಮನಸ್ಸಿಗೆ ದುಃಖವಾಗದಿರಲಿ. ಕಾಲದಲ್ಲಿ ಮಾಡಿದ ಅಣುವಷ್ಟರ ಉಪಕಾರವು, ಅಂದರೆ ಯೋಗ್ಯ ಕಾಲದಲ್ಲಿ ಮಾಡುವಂತಹ ಉಪಕಾರ ಅಣುಮಾತ್ರವೇ ಆಗಿದ್ದರೂ ಕೂಡ ಮಹತ್ತಾದ ಉಪಕಾರವಾದರೂ ಅಕಾಲವೆಂದರೆ ಅಕಾಲದಲ್ಲಿ ಮಾಡಿದ ಮಹತ್ತಾದ ಉಪಕಾರಕ್ಕಿಂತಲೂ ಯೋಗ್ಯ ಕಾಲದಲ್ಲಿ ಮಾಡಿದ ಅಣುಮಾತ್ರವಾದ ಉಪಕಾರವು ಯಾವಾಗಲೂ ಉತ್ತಮವಾದುದು, ಮಹತ್ತಾದುದು. ಅಕಾಲದಲ್ಲಿ ಮಾಡಿದ ಉಪಕಾರ ಎಷ್ಟೇ ದೊಡ್ಡದಾದರೂ ಅದು ಶುಷ್ಕವಾಗುವುದು. ಧರ್ಮಾತ್ಮನು ಮಹಾತೇಜಸ್ವಿಯೂ ಆದ ವಿಶ್ವಾಮಿತ್ರ ಮುನೀಶ್ವರನು ಹೀಗೆ ಧರ್ಮಾರ್ಥ ಸಹಿತವಾದ ಮಾತನ್ನು ಹೇಳಿ ಸುಮ್ಮನಾದನು. ಆ ವಿಶ್ವಾಮಿತ್ರ ಮುನೀಂದ್ರನ ಮಾತನ್ನು ಕೇಳಿ ಮಹಾನುಭಾವನಾದ ದಶರಥನು ಅದಕ್ಕೆ ತಕ್ಕ ಉತ್ತರವನ್ನು ಹೇಳಬೇಕೆಂದು ಒಂದು ಗಳಿಗೆ ಹಾಗೆಯೇ ಇದ್ದನು. ಲೋಕವು ಅಂದರೆ ಪಾಮರ ಜನಗಳು ಅಭಿಮತವು ಏನೋ ಅದಷ್ಟನ್ನು ಹೇಳಿದರೆ ಕೇಳಿ ಸಂತೋಷ ಪಡುವುದು. ಆದರೆ ಬುದ್ಧಿವಂತನಾದವನಿಗೆ ಮಾತ್ರ, ಅಂದರೆ ಲೋಕದಲ್ಲಿ ಪಾಮರ ಜನಗಳು ಮನಸ್ಸಿಗೆ ಬಂದದ್ದನ್ನೇ ಆಡಿಬಿಡುತ್ತಾರೆ. ಆದರೆ ಬುದ್ಧಿವಂತನಾದವನು ಮಾತ್ರ ಯುಕ್ತಿಯುಕ್ತವಾಗಿ ತೂಕದಂತಹ ಮಾತುಗಳನ್ನು ಆಡಬೇಕೆನ್ನುವುದಿಲ್ಲವೇ? ಹಾಗೆ ಯುಕ್ತಿಯುಕ್ತವಾಗಿ ಹೇಳದಿದ್ದರೆ ತೃಪ್ತಿಯಾಗುವುದಿಲ್ಲ. ಸುಮ್ಮನೆ ರಾಮನನ್ನು ಕಳಿಸಲಾಗುವುದಿಲ್ಲ, ಆತ ನನ್ನ ಪುತ್ರ ಎಂದು ಏನೋ ನೆಪ ಹೇಳುವಂತಿಲ್ಲ. ಯೋಗ್ಯವಾದ ರೀತಿಯಲ್ಲಿ, ಅಂದರೆ ವಿಶ್ವಾಮಿತ್ರನಂತಹ ಬ್ರಹ್ಮರ್ಷಿ ತನ್ನ ಎದುರಿಗೆ ನಿಂತಿರುವಾಗ, ಎದುರಿಗೆ ಇರುವಾಗ, ಸಕಲ ಪರಿವಾರವೂ ಅಲ್ಲಿ ನೆರೆದಿರುವಾಗ ದಶರಥನು ಯೋಗ್ಯವಾದಂತಹ ಮಾತುಗಳಿಂದಲೇ ಕಳುಹಿಸಿಕೊಡಲು ಒಪ್ಪಿಗೆ ಸೂಚಿಸುವುದೋ ಇಲ್ಲವೋ ಅದನ್ನು ಯೋಗ್ಯವಾಗಿ ಸಮರ್ಥಿಸಿಕೊಳ್ಳಬೇಕಲ್ಲವೇ? ಅದನ್ನೇ ಇಲ್ಲಿ ವಾಲ್ಮೀಕಿ ಮಹರ್ಷಿಗಳು ಭರದ್ವಾಜನಿಗೆ ಕಥಾರೂಪದಲ್ಲಿ ಹೇಳುತ್ತಿರುವರು. ಇಂತಿದು ಆರ್ಷವೂ ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀಮದ್ ವಾಸಿಷ್ಠ ರಾಮಾಯಣದ ವೈರಾಗ್ಯ ಪ್ರಕರಣದಲ್ಲಿ ವಿಶ್ವಾಮಿತ್ರ ವಾಕ್ಯ ಎಂಬ 7ನೆಯ ಸರ್ಗ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.